ತಳ್ಳು ತಳ್ಳು, ನೂಕು ನೂಕು ಐಸ, ಕೆಸರು ರಸ್ತೆಯಲ್ಲಿ ಸಿಲುಕಿದ ಸರ್ಕಾರಿ ಬಸ್, ಭಕ್ತರ ಪರಿಪಾಟಲು. ಭೀಮನ ಅಮಾವಾಸ್ಯೆ ದಿನದಂದು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ವ್ಯಾಪ್ತಿಯಲ್ಲಿರುವ ಶ್ರೀ ಬೇಲದ ಕುಪ್ಪೆ ಮಹದೇಶ್ವರ ದೇವಾಲಯಕ್ಕೆ ತೆರಳಿದ ಭಕ್ತರು ಪರಿಪಾಟಲು ಅನುಭವಿಸಬೇಕಾಯಿತು. ಕೆಸರು ರಸ್ತೆಯಲ್ಲಿ ಸರ್ಕಾರಿ ಬಸ್ ಸಿಲುಕಿತ್ತು. ಮುಂದೆ ಸಾಗಲು ಸಾಧ್ಯವಾಗದೆ ಭಕ್ತರನ್ನ ಪೇಚಿಗೆ ಸಿಲುಕಿಸಿತು. ರಸ್ತೆ ಗುಂಡಿಯಲ್ಲಿ ಸಿಲುಕಿದ ಚಕ್ರಗಳನ್ನು ಬಿಡಿಸಿಕೊಳ್ಳಲು ಸಾಧ್ಯವಾಗದ ಚಾಲಕ ಅಸಹಾಯಕನಾಗಿ ನಿಂತ. ಬೇರೆ ದಾರಿ ಕಾಣದ ಭಕ್ತರು ಬಸ್ನಿಂದ ಕೆಳಗಿಳಿದು ತಮ್ಮೆಲ್ಲ ಶಕ್ತಿಯನ್ನು ಬಳಸಿ ಕೆಸರಿನಲ್ಲಿ ಸಿಲುಕಿದ್ದ ಚಕ್ರಗಳನ್ನು ಬಿಡಿಸಿ ಮುಂದೆ ಸಾಗಿದ್ರು. ಬಸ್ ಮುಂದೆ ಸಾಗಲು ಭಕ್ತರು ಅನುಭವಿಸಿದ ಸಂಕಟ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಅಮಾವಾಸ್ಯೆ, ಹುಣ್ಣಿಮೆ, ಸೋಮವಾರ ಮತ್ತು ಶುಕ್ರವಾರಗಳಂದು ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ವ್ಯಾಪ್ತಿಯಲ್ಲಿರುವ ಪುರಾತನ ದೇವಾಲಯವಾಗಿರುವ ಶ್ರೀ ಬೇಲದ ಕುಪ್ಪೆ ಮಹದೇಶ್ವರನ ದರ್ಶನಕ್ಕೆ ಸಹಸ್ರಾರು ಭಕ್ತರು ಆಗಮಿಸುತ್ತಾರೆ. ಅರಣ್ಯ ಪ್ರದೇಶವಾದ್ದರಿಂದ ಖಾಸಗಿ ವಾಹನಗಳನ್ನು ನಿರ್ಬಂಧಿಸಲಾಗಿದೆ. ಸರ್ಕಾರಿ ವಾಹನದಲ್ಲೇ ದೇವಾಲಯಕ್ಕೆ ತೆರಳಬೇಕಿದೆ. ಇಲ್ಲಿನ ರಸ್ತೆಗಳು ಅಭಿವೃದ್ಧಿ ಕಾಣದೆ ಸೊರಗಿ ಹೋಗಿವೆ. ಮುಜರಾಯಿ ಇಲಾಖೆಗೆ ಸೇರಿದ ಈ ದೇವಸ್ಥಾನಕ್ಕೆ ಸಾಕಷ್ಟು ಆದಾಯವೂ ಕೂಡ ಇದೆ. ಹೀಗಿದ್ರೂ ಕೂಡ ದೇವಾಲಯವಾಗಲಿ ರಸ್ತೆಯಾಗಲಿ ಅಭಿವೃದ್ಧಿಯಾಗಿಲ್ಲ. ನೂರಾರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಈ ದೇವಸ್ಥಾನಕ್ಕೆ ವಿದ್ಯುತ್ ಸಂಪರ್ಕವೇ ಇಲ್ಲ. ರಾತ್ರಿಯಾದರೆ ದೇವಾಲಯ ಕತ್ತಲಲ್ಲಿ ಮುಳುಗಿರುತ್ತೆ. ವಿದ್ಯುತ್ ಸಂಪರ್ಕ ಕಲ್ಪಿಸುವಂತೆ ಮಾಡಿರುವ ಮನವಿಗಳೆಲ್ಲ ಕಸದ ಬುಟ್ಟಿ ಸೇರಿದೆ. ಇದೀಗ ನಿರಂತರ ಮಳೆಯಿಂದಾಗಿ ಕೆಸರು ರಸ್ತೆಗೆ ಸರ್ಕಾರಿ ಬಸ್ ಚಕ್ರಗಳು ಸಿಲುಕಿವೆ. ಭಕ್ತರೇ ಬಸ್ ತಳ್ಳಿ ಮುಂದೆ ಸಾಗುವ ಪರಿಸ್ಥಿತಿ ಕೂಡ ಬಂದಿದೆ. ಇನ್ನಾದರೂ ಸರ್ಕಾರ ಎಚ್ಚೆತ್ತು ದೇವಾಲಯದ ಅಭಿವೃದ್ಧಿ ಜೊತೆಗೆ ರಸ್ತೆಗಳನ್ನು ಸಹ ಅಭಿವೃದ್ಧಿ ಪಡಿಸಬೇಕಾಗಿದೆ.
ಬಸ್ ಇದೆ ಅಲ್ಲಿ.